ಹಲೋ ಸ್ನೇಹಿತರೆ, welcome to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಹಿಂದೆ ಒಂದು ವ್ಲಾಗಲ್ಲಿ ಹೇಳಿದ್ದೆ, ನೆಕ್ಸ್ಟ್ ಟೈಮ್ ನನ್ನ ಜೆರೇನಿಯಂ ಕಲೆಕ್ಷನನ್ನು ನಿಮ್ಮ ಜೊತೆ ತೋರಿಸ್ತೀನಿ ಅಂತ. ಈ ವಿಡಿಯೋನಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು I V geranium, I V Y geranium. ಇದು ಬಂದುಬಿಟ್ಟು ಬಳ್ಳಿ ಥರ ಬರುತ್ತೆ. ಇದು ನನ್ನ ಹತ್ರ ಈ ರೀತಿ ಡಬಲ್ ಪೆಟಲಲ್ಲಿ ರೆಡ್ ಕಲರ್ ಮತ್ತು ಲೈಟ್ ಪಿಂಕ್ ಕಲರಲ್ಲಿ ಇದೆ. ನೀವು ಫಸ್ಟ್ ಇದು ನೋಡ್ತಾ ಇರೋದು ರೆಡ್ ಕಲರ್, ಹಾಗೆ ಲೈಟ್ ಪಿಂಕ್ ಕಲರ್ ಕೂಡ ಇದೆ. ತೋರಿಸಿದ್ದೀನಿ ನೋಡಿ ನಿಮಗೆ ವಿಡಿಯೋ ಸ್ಟಾರ್ಟಿಂಗಲ್ಲೇ. ನೋಡಿ ಎಷ್ಟು ಚೆನ್ನಾಗಿ ಹೂವಾಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಜೆರೇನಿಯಮ್ಮು. ಬಟ್ ಇದು ಒಂದು ವರ್ಷ ಆದಮೇಲೆ ಗಿಡ ಸತ್ತೋಗ್ಬಿಡುತ್ತೆ ಅಂತ ಕೆಲವರು ಹೇಳ್ತಾರೆ, ಬಟ್ ನಂಗೆ ಗೊತ್ತಿಲ್ಲ, ನಾನು ಇದೇ ಫಸ್ಟ್ ಟೈಮ್ ತೊಗೊಂಡು ಬಂದಿರೋದು. ಬಟ್ ಇನ್ನೊಂದು ವೆರೈಟಿ ಇರುತ್ತಲ್ವ ಬುಷಿಯಾಗಿ ಬರೋದು, ಅದು ಮಾತ್ರ ಖಂಡಿತವಾಗೂ ಪ್ರತಿ ವರ್ಷ ಕೂಡ ಇರುತ್ತೆ, ನೀವು ಮಳೆಗೆ ಮಾತ್ರ ಬಿಡದೇ ಇದ್ದರೆ. ನೋಡಿ ಇದು ಲೈಟ್ ಪಿಂಕ್ ಕಲರು, ಸ್ವಲ್ಪ ಲೈಟ್ ಡಾರ್ಕ್ ಮತ್ತು ಇದಾಗ್ತಾ ಇದೆ, ಹಾಗಾಗಿ ನಿಮ್ಗೆ ಅಷ್ಟು ಸರಿಯಾಗಿ ಕಾಣಿಸ್ತಾ ಇಲ್ಲ ಅಂದ್ಕೊತೀನಿ. ಮೊಗ್ಗು ಕೂಡ ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು. ನೆಕ್ಸ್ಟ್ ಇದು ಬಂದುಬಿಟ್ಟು ಇದು ಐವಿ ಅಲ್ಲ, ಮಾಮೂಲಿ ಪಾಟಲ್ಲೇ ಬೆಳೆಯುವಂಥದ್ದು, ಅಂದರೆ ಬುಷಿಯಾಗಿ ಬರುವಂಥದ್ದು. ಇದು ವೈಟ್ ಕಲರಲ್ಲಿದೆ. ಇದು ಕೂಡ ನನ್ನ ಹತ್ರ ಒಂದು ಗಿಡ ಇದೆ, ತುಂಬ ಚೆನ್ನಾಗಿ ಹೂ ಬಿಡುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ವೈಟು ಕಲರಲ್ಲಿ ಸಿಂಗಲ್ ಪೆಟಲ್ ಇದು ಕೂಡ. ನೆಕ್ಸ್ಟ್ ಇದು ಬಂದುಬಿಟ್ಟು ಪೀಚ್ ಕಲರಲ್ಲಿದೆ, ಇದು ಕೂಡ ಸಿಂಗಲ್ ಪೆಟಲು, ಇದು ಬುಷಿಯಾಗಿ ಬೆಳೆಯುವಂಥದ್ದೇ. ಇದನ್ನು ಕೂಡ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದು ಪೀಚ್ ಕಲರಲ್ಲಿದೆ. ಇದನ್ನು ನಾನು ಲಾಲ್ಬಾಗಿಂದ ತಂದಿದ್ದು. ನೋಡೋಣ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಗಿಡ. ನೆಕ್ಸ್ಟ್ ಇದು ಬಂದುಬಿಟ್ಟು ನಾನು ಪಕ್ಕದ ಮನೆ ಆಂಟಿ ಹತ್ರ ನನ್ನ ಹತ್ರ ಇರೋ ಆರೆಂಜ್ ಕಲರ್ದು ಒಂದು ಕಟಿಂಗ್ ಕೊಟ್ಟು ಅವ್ರ ಹತ್ರ ಇರೋ ಈ ಕಲರ್ ತೊಗೊಂಡಿದ್ದೀನಿ. ನೋಡಿ ಯಾವ ಕಲರ್ ಹೂವು ಹೂವಿನ ಗಿಡ ಅಂತ ತೋರಿಸ್ತಾ ಇದ್ದೀನಿ. ನಾನು ಇದನ್ನು ಕಟಿಂಗ್ ತಂದು ನೆಟ್ಟಿದ್ದು, ನನ್ನ ಗಿಡ ಇಷ್ಟು ದೊಡ್ಡಾಗಿದೆ. ಪಕ್ಕದಲ್ಲಿ ನಾನು ಅವ್ರ ಮನೇಲಿ ಆಗಿರುವಂಥ ಹೂವನ್ನು ತೋರಿಸ್ತಾ ಇದ್ದೀನಿ, ಯಾವ ರೀ ಯಾವ ಕಲರ್ದು ಅಂತ ನಿಮ್ಗೆ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ. ತುಂಬ ಚೆನ್ನಾಗಿ ಕಾಣಿಸುತ್ತೆ, ಒಂಥರ ಮಜೆಂಟಾ ಕಲರ್ ಅಂತ ಅಂತಾರಲ್ವ, ಆ ರೀತಿಯಾಗಿದೆ. ನೋಡೋದಕ್ಕಂತೂ ತುಂಬ ಬ್ಯೂಟಿಫುಲ್ ಆಗಿದೆ. ನೋಡೋಣ ನನ್ನ ಗಿಡದಲ್ಲಿ ಯಾವಾಗ ಹೂವಾಗುತ್ತೆ ಅಂತ ಕಾಯ್ತಾ ಇದ್ದೀನಿ. ಬಟ್ ಗಿಡ ಅಂತೂ ಬದುಕಿದೆ, ಹೂವಂತೂ ಆಗೇ ಆಗುತ್ತೆ. ಇನ್ನು ಸಮ್ಮರ್ ತನಕ ವೆಯ್ಟ್ ಮಾಡ್ತೀನಿ. ಇದು ಬಂದುಬಿಟ್ಟು ಆರೆಂಜ್ ಕಲರು, ಇದಕ್ಕೂ ಕೂಡ ಇವಾಗ ಹೂಗ ಹೂವಾಗಿರೋದಿಲ್ಲ, ನಾನು ರೆಕಾರ್ಡ್ ಮಾಡಿರಲಿಲ್ಲ ಹೂವಾಗಿರೋದು, ಅದಕ್ಕೆ ಫೋಟೋ ಪಕ್ಕದಲ್ಲಿ ಆ್ಯಡ್ ಮಾಡಿದ್ದೀನಿ. ಇದು ಕೂಡ ತುಂಬ ವರ್ಷದಿಂದ, ಒಂದು ಆಲ್ಮೋಸ್ಟ್ ನಾಲ್ಕು ವರ್ಷದಿಂದ ಇರುವಂತಹ ಗಿಡ ಇದು. ಇದು ಕೂಡ ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ನನ್ನ ಹತ್ರ ಇರೋ ಬುಷಿಯಾಗಿರೋದೆಲ್ಲವೂ ಕೂಡ ಸಿಂಗಲ್ ಪೆಟಲು, ಡಬಲ್ ಪೆಟಲ್ ಅಲ್ಲ. ನಾನು ಹುಡುಕ್ತಾ ಇದ್ದೀನಿ, ನನಗೆಲ್ಲೂ ಸಿಕ್ಕಿಲ್ಲ. ಅದು ಸಿಕ್ಕಿದ ಮೇಲೆ ಅದನ್ನು ಕೂಡ ಕಲೆಕ್ಷನ್ ಮಾಡಿ ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ.
ಇದನ್ನು ಕೂಡ ನಾನು ಲಾಲ್ಬಾಗಲ್ಲೇ ತೊಗೊಂಡಿರೋದು. ನೆಕ್ಸ್ಟ್ ಬಂದುಬಿಟ್ಟು ನಾನು ನಿಮ್ಗೆ ಇನ್ನೊಂದು ತೋರಿಸ್ತೀನಿ ನೋಡಿ. ಇದೇ ಪೀಚ್ ಕಲರ್ ಗಿಡನ ಆವಾಗ ಡೀಟೇಲಾಗಿ ತೋರಿಸಿರ್ಲಿಲ್ಲ ನೋಡಿ. ಇಷ್ಟು ಚಿಕ್ಕ ಗಿಡ ಇದು. ಇದರಲ್ಲಿ ಮೊಗ್ಗು ಕೂಡ ಬಂದಿದೆ, ಹೂ ಕೂಡ ಆಗಿದೆ. ಇದ್ರ ಪಕ್ಕಕ್ಕಿರೋದು ಇನ್ನೊಂದು ಥರ ಕಲರು, ಒಂಥರ ಯಾವ ಕಲರ್ ಅಂತ ಹೇಳೋಕ್ಕಾಗಲ್ಲ ಆ ಕಲರು, ಅದು ಕೂಡ ಒಂದು ಗಿಡ ಇದೆ. ನೆಕ್ಸ್ಟ್ ಇದು ಬಂದುಬಿಟ್ಟು ಇದು ಐವಿ ಜೆರೇನಿಯಮ್ಮೇ, ಬಟ್ ನಾನು ಕೆಳಗಡೆನೇ ಇಟ್ಟಿದ್ದೀನಿ. ಇದು ಯಾಕೋ ಗೊತ್ತಿಲ್ಲ, ಕೆಳಗಡೆ ಬಳ್ಳಿ ಥರ ಬರ್ತಾ ಇಲ್ಲ, ಈ ರೀತಿ ಬುಷಿಯಾಗೇ ಬರ್ತಾ ಇದೆ. ನನಗೆ ಕನ್ಫ್ಯೂಸನ್ ಆಗಿದೆಯಾ ಅಂತ ಗೊತ್ತಿಲ್ಲ. ಇದು ಬಂದುಬಿಟ್ಟು ಲೈಟ್ ಪಿಂಕ್ ಕಲರು, ಬಟ್ ಇವಾಗಂತೂ ಸಖತ್ ಮೊಗ್ಗಾಗಿದೆ, ಹೂವಾಗಿದೆ, ಎಲ್ಲವೂ ಕೂಡ ಆಗಿದೆ. ಸಿಕ್ಕಾಪಟ್ಟೆ ಮೊಗ್ಗು ಬಂದಿದೆ. ಇದು ಒಂದು ಸಲ ಎಲ್ಲ ಹೂವಾಗಿ, ಅಂದರೆ ನರ್ಸಿಂಗ್ ನರ್ಸರಿಯಿಂದ ತರುವಾಗ ತುಂಬ ಮೊಗ್ಗು ಹೂವು ಎಲ್ಲ ಆಗಿತ್ತು. ಆಮೇಲೆ ಎಲ್ಲ ಹೂವು ಆದಮೇಲೆ ಗಿಡ ಸಾಯೋ ಸ್ಥಿತಿಗೆ ಬಂದಿತ್ತು. ಮತ್ತು ಅದನ್ನು ರೀಪಾಟ್ ಮಾಡಿಬಿಟ್ಟು ಇದಕ್ಕೆ ಹಾಕಿ ಆಲ್ಮೋಸ್ಟ್ ಒಂದು ತಿಂಗಳು ಆಗೋಯ್ತು. ಒಂದು ತಿಂಗಳು ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಇನ್ನೊಂದಷ್ಟು ಗಿಡ ತುಂಬ ಮೊಗ್ಗು ಬಂದಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದು ನನ್ನ ಹತ್ರ ಇರುವಂತಹ ಡಾರ್ಕ್ ಪಿಂಕ್ ಕಲರಲ್ಲಿ ಇರುವಂತಹ ಒಂದು ಜೆರೇನಿಯಂ. ಇವಿಷ್ಟು ನನ್ನ ಹತ್ರ ಇರುವಂತಹ ಜೆರೇನಿಯಂ ಕಲೆಕ್ಷನ್ಗಳು. ಹಾಗೆ ಇನ್ನೊಂದೆರಡು ಕಟಿಂಗ್ಸ್ ಕೂಡ ನಾನು ಇಟ್ಟಿದ್ದೀನಿ ಬೇರೆ ಕಡೆಯಿಂದ ತಂದು. ಅದು ಡಾರ್ಕ್ ಆರೆಂಜಲ್ಲಿದೆ, ಅದು ಬಂದ ನಂತರ ನಾನು ನಿಮಗೆ ತೋರಿಸ್ತೀನಿ ಬದುಕಿದ್ರೆ. ಓಕೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೆ ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.